ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ವಿ, ಅಲ್ಲಿ ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ ಅಂತ. ಇನ್ನ ತುಮಕೂರು ಜಿಲ್ಲೆಗೆ ಹೋಗೋಣ, ಅಲ್ಲಿ ಹೇಗಿದೆ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತೀವಿ. ಸರ್ಕಾರಿ ಖಾಸಗಿ ಬೆಡ್ಗಳ ಲೆಕ್ಕ ಎಷ್ಟಿದೆ, ಅಲ್ಲಿ ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ? ಕೊರೋನಾದ ಸಂಕಷ್ಟದ ಸಂದರ್ಭದಲ್ಲಿ ಸವಾಲುಗಳ ಮೇಲೆ ಸವಾಲುಗಳು ಜಿಲ್ಲೆಗಳಲ್ಲೂ ಕೂಡ ಎದುರಾಗ್ತಾ ಇದ್ದಾವೆ. ಅದ್ರ ಬಗ್ಗೆ ರಿಯಾಲಿಟಿ ಚೆಕ್ ಅನ್ನ ಮಾಡಿರೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದೀವಿ ನಿಮ್ಗೆ. ಈಗ ತುಮಕೂರು ಜಿಲ್ಲೆಯ ಮಾಹಿತಿಯನ್ನ ನೀಡ್ತೀವಿ. ಟೋಟಲ್ ಆಗಿ ಒಟ್ಟು ಪ್ರಕರಣಗಳು ಇದುವರೆಗೂ ಅಲ್ಲಿ ಪತ್ತೆಯಾಗಿರುವಂತದ್ದು 1707 ಪ್ರಕರಣಗಳು ಪತ್ತೆಯಾಗಿದ್ದಾವೆ. 52 ಜನ ಸಾವನ್ನಪ್ಪಿದ್ದಾರೆ. ಆಕ್ಟಿವ್ ಕೇಸಸ್ಗಳು ಇದರಲ್ಲಿ 966. ಜಿಲ್ಲಾಧಿಕಾರಿಗಳು ಏನ್ ಹೇಳ್ತಾರೆ, DHO ಏನ್ ಹೇಳ್ತಾರೆ, ಅದೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದೀವಿ.
ಪ್ರಸ್ತುತ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿರ್ತಕ್ಕಂಥ ಕೋವಿಡ್ ಬೆಡ್ಗಳ ಸಂಖ್ಯೆ 950 ಆಗಿರುತ್ತೆ. 5 ಖಾಸಗಿ ಆಸ್ಪತ್ರೆಯಿಂದ 396 ಬೆಡ್ಗಳನ್ನು ಕೊಡೋದಕ್ಕೆ ತಯಾರಾಗಿದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ 18 ವೆಂಟಿಲೇಟರ್ಸ್ ಈಗ ಕಾರ್ಯನಿರ್ವಹಿಸ್ತಾ ಇದೆ. ಅದರಲ್ಲಿ 200 ಬೆಡ್ಗಳಲ್ಲಿ ಹೈಫ್ಲೋ ಆಕ್ಸಿಜನ್ ವ್ಯವಸ್ಥೆ ಇದೆ. ಪ್ರತಿ ತಾಲೂಕಿನಲ್ಲಿ ತಲಾ 50ರಾಗೆ ಆಕ್ಸಿಜನ್ ವ್ಯವಸ್ಥೆ ಇರತಕ್ಕಂಥ ಹಾಸಿಗೆಗಳು ನಾವು ಈಗಾಗಲೇ ಸಿದ್ಧ ಮಾಡ್ತಾ ಇದ್ದೇವೆ. ಏಪ್ರಿಲ್ ತಿಂಗಳಿಂದ ಇಲ್ಲಿವರೆಗೆ ಸುಮಾರು 34,763 ಕೋವಿಡ್ ಪರೀಕ್ಷೆಗಳನ್ನು ನಾವು ನಡೆಸಿದ್ದೇವೆ. ಅದರಲ್ಲಿ 1718 ಕೋವಿಡ್-19 ಪ್ರಕರಣ ಪಾಸಿಟಿವ್ ಅಂತ ಡಿಕ್ಲೇರ್ ಆಗಿದೆ. ಅವರಿಗೆ ನಾವು ಯಶಸ್ವಿಯಾಗಿ ಚಿಕಿತ್ಸೆಯನ್ನು ಕೊಟ್ಟಿದ್ದೇವೆ. ನಮ್ಮ ರಿಕವರಿ ರೇಟ್ 55% ಈಗಾಗಲೇ ರಿಕವರಿ ಆಗಿ ಯಶಸ್ವಿಯಾಗಿ ಟ್ರೀಟ್ಮೆಂಟ್ ತಗೊಂಡು ಅವರು ಮನೆಗೆ ಮರಳಿರ್ತಾರೆ. ಇದುವರೆಗೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ 54 ಮರಣದ ಪ್ರಕರಣಗಳು ವರದಿಯಾಗಿದೆ. ನಾನು ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೇನೆ, ಆದಷ್ಟು ಬೇಗ ತಮಗೆ ಜ್ವರ, ನೆಗಡಿ, ಕೆಮ್ಮು, ಉಸಿರಾಟದ ತೊಂದರೆ ಇದ್ದರೆ ಬಂದು ಚಿಕಿತ್ಸೆಗೆ ಪಡ್ಕೋಬೇಕಂತ ನಾನು ಈ ಮೂಲಕ ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೇನೆ. ಕಳೆದ 10 ದಿವಸದಿಂದ ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ಅಂತ ಅತಿ ಶೀಘ್ರವಾಗಿ ಫಲಿತಾಂಶ ಕೊಡ್ತಕ್ಕಂಥ ಒಂದು ಟೆಸ್ಟ್ ಏನಿದೆ ಸರ್ಕಾರದಿಂದ ನಮಗೆ ಬಂದಿದೆ, ಅದನ್ನು ನಾವು ಮಾಡ್ತಾ ಇದ್ದೇವೆ. ಈಗ ಪ್ರತಿ ದಿವಸ ನಾವು ಸುಮಾರು 800 ಜನಕ್ಕೆ ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ಸುಮಾರು 50ರಿಂದ 60 ಜನಕ್ಕೆ ಪಾಸಿಟಿವ್ ಅಂತ ಬರ್ತಾ ಇದೆ. ಈ ಕಳೆದ ಒಂದು ತಿಂಗಳಲ್ಲಿ ಸುಮಾರು 1,500 ಕೋವಿಡ್-19 ಪ್ರಕರಣ ದಾಖಲಾಗಿರೋದ್ರಿಂದ ಈಗ ಆಗಸ್ಟ್ ತಿಂಗಳಲ್ಲೂ ಕೂಡ ಈ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ ಅಂತ ಸಂಭವ ಇದೆ. ಹಾಗಾಗಿ ನಮ್ಮ ಜಿಲ್ಲಾಡಳಿತ ಈಗ ಅದಕ್ಕೆ ನಾವೆಲ್ಲ ಸಜ್ಜಾಗಿದ್ದೇವೆ.
ಕೋವಿಡ್-19 ಕಾಯಿಲೆ ಏನಿದೆ, ಕೊರೋನಾ ವೈರಸ್ನ ಏನು ಹರಡ್ತಾ ಇದೆ, ತುಂಬ ಜಾಸ್ತಿ ಆಗ್ತಾ ಇದೆ ಅದರ ಸ್ಪ್ರೆಡ್ಡು ಸೊಸೈಟಿಯಲ್ಲಿ. ಯಾಕಂದರೆ ಸ್ಟೇಜ್ 3 ಅಂದರೆ ಕಮ್ಯುನಿಟಿ ಸ್ಪ್ರೆಡ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಯಾವಾಗ, ಎಲ್ಲಿಂದ, ಯಾರಿಂದ ಬರುತ್ತೆ, ಹೇಗೆ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಏನು ಮಾಡಬೇಕು ಅಂದರೆ, prevention is better than cure ಅನ್ನೋ ವಿಚಾರವನ್ನು ನಾವೆಲ್ಲರೂ ಅದನ್ನ ಅರ್ಥ ಮಾಡ್ಕೋಬೇಕು. ಸೊ ಹಾಗಾಗಿ ಸೋಷಿಯಲ್ ಡಿಸ್ಟೆನ್ಸಿಂಗ್ ಮೇಂಟೈನ್ ಮಾಡೋದು ವೆರಿ ಇಂಪಾರ್ಟೆಂಟು. ಮಾಸ್ಕ್ ಹಾಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ಮಾಸ್ಕ್ ಹಾಕಿದಷ್ಟು ಇನ್ಫೆಕ್ಷನ್ಸ್ ದೇಹದೊಳಗಡೆ ಹೋಗೋದು ತುಂಬಾ ಹೈ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ. Sanitisation of all the process, ಸುತ್ತಮುತ್ತಲಿನ ಜಾಗವನ್ನೆಲ್ಲ ನೀಟಾಗಿ ಇಟ್ಕೊಳ್ಳೋದು, ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬರೋದನ್ನ ಹೇಗೆ ತಡೆಗಟ್ಟಬೇಕು ಅನ್ನೋ ಪ್ರಶ್ನೆ ತುಂಬಾ ಜನ ಕೇಳ್ತಾರೆ. ವೆರಿ ಇಂಪಾರ್ಟೆಂಟು ಫಿಸಿಕಲ್ ಇಮ್ಯುನಿಟಿ ಅಂದ್ರೆ ದೇಹದ ರೋಗ ನಿರೋಧಕ ಶಕ್ತಿಯನ್ನು ನಾವು ಹೆಚ್ಚಿಸ್ಕೋಬೇಕು. ಹಾಗೆ ನಮ್ಮ ಮಾನಸಿಕ ಶಕ್ತಿಯನ್ನು ಸಹ ಅಷ್ಟೇ ಹೆಚ್ಚಿಸ್ಕೋಬೇಕು. ಏನು ಚೆನ್ನಾಗಿ ನೀರು ಕುಡಿಬೇಕು, ಒಳ್ಳೆ ಉತ್ತಮ ಆಹಾರವನ್ನ ತಿನ್ನಿ, ಚೆನ್ನಾಗಿ ಮಲ್ಕೊಳ್ಳಿ, ಒಳ್ಳೆ ಎಕ್ಸಸೈಸ್ ಮಾಡಿ. ಈ ತರ ಮಾಡೋದ್ರಿಂದ ನಮ್ಮ ದೇಹ ಎಲ್ಲಿವರೆಗೂ ಸ್ಟ್ರಾಂಗ್ ಇರುತ್ತೆ, ನಮಗೆ ಇಮ್ಯುನಿಟಿ ಜಾಸ್ತಿ ಇದ್ದು ಕಾಯಿಲೆ ಬರೋಲ್ಲ. ಮೆಂಟಲ್ ಇಮ್ಯುನಿಟಿ ಸಹ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸದಾ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಪಾಸಿಟಿವ್ ಆಗಿರಿ. ಇದೇನೇ ಆದ್ರೂ ಈ ಸಮಯ ಈ ಸಮಸ್ಯೆ ಸಾಲ್ವ್ ಆಗುತ್ತೆ ಅನ್ನೋದನ್ನ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಮನೆ ಮಂದಿನ ಎಲ್ಲರನ್ನೂ ಪಾಸಿಟಿವ್ ಇಟ್ಕೊಳ್ಳುವಂತ ಎಲ್ಲಾ ಪ್ರಯತ್ನವನ್ನು ಮಾಡೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಮನೆಯಲ್ಲಿ ಸಿಗುವಂತ ವಸ್ತುಗಳನ್ನ, ಈಗ ಶುಂಠಿ ಇರ್ಬೋದು, ಬೆಳ್ಳುಳ್ಳಿ ಇರ್ಬೋದು, ಮೆಣಸು, ಚಕ್ಕೆ, ಲವಂಗ, ಈ ತರದ ವಸ್ತುಗಳನ್ನ ನೀವು ದೇಹಕ್ಕೆ ತಗೊಳ್ಳೋದ್ರಿಂದ ದೇಹದ ಒಂದು ಶಕ್ತಿ ಚೆನ್ನಾಗಿರುತ್ತೆ. ಸೊ ನೋ ಪ್ರಾಬ್ಲಮ್. ಕಷಾಯಗಳನ್ನ ಮಾಡ್ಕೊಂಡು ಆರಾಮಾಗಿ ಕುಡೀರಿ. ಗೌರ್ಮೆಂಟ್ ಮತ್ತೆ ನಿಮ್ ಸುತ್ತಮುತ್ತ ಬರ್ತಾ ಇರೋ ರೂಲ್ಸ್ ಗಳೆಲ್ಲ ಏನ್ ಹೇಳ್ತಾರೆ ಆ ರೂಲ್ಸ್ ನ ಕರೆಕ್ಟ್ ಆಗಿ ಫಾಲೋ ಮಾಡಿ. ಇದೆಲ್ಲರೂ ನಾವು ಕೊರೋನಾ ವಿರುದ್ಧ ಹೋರಾಡೋಣ. ಇದ್ರ ಕಂಟ್ರೋಲ್ ಅನ್ನ ನಾವು ತಡೆಗಟ್ಟಬಹುದು.